ಗುರುಗ್ರಹ. ಗುರುವು ಸೂರ್ಯನಿಂದ ಐದನೇ ದೂರದಲ್ಲಿರುವ ಗ್ರಹ ಮತ್ತು ಸೌರವ್ಯೂಹದ ಅತಿ ದೊಡ್ಡ ಗ್ರಹವಾಗಿದೆ. ಇದು ಅನಿಲ ದೈತ್ಯವಾಗಿದ್ದು ಸೌರವ್ಯೂಹದ ಇತರ ಎಲ್ಲ ಗ್ರಹಗಳ ಒಟ್ಟು ದ್ರವ್ಯರಾಶಿಗಿಂತ 2.5 ಪಟ್ಟು ಹೆಚ್ಚು. ಇದರ ವ್ಯಾಸವು ಭೂಮಿಯ 11 ಪಟ್ಟು. ಗುರುವು ಇದರ ಕಕ್ಷೆಯ ಅವಧಿ 11.86 ವರ್ಷಗಳು. ಅಂದರೆ ಇದು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದೆ. ಗ್ರಹ ಮತ್ತು ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ. ಸೂರ್ಯನಿಂದ ಐದನೇ ಸ್ಥಾನದಲ್ಲಿದ್ದು ಇಡೀ ಸೌರವ್ಯೂಹದ ನೋಡ್ತಾ ಹೋಗೋದಾದರೆ ಇದು ಎಲ್ಲದಕ್ಕಿಂತ ಅತಿ ದೊಡ್ಡ ಗ್ರಹ ಮತ್ತು ಇದು ಅನಿಲ ದೈತ್ಯವಾಗಿದ್ದು ಸೌರವ್ಯೂಹದ ಇತರ ಎಲ್ಲ ಗ್ರಹಗಳ ಒಟ್ಟು ದ್ರವ್ಯರಾಶಿಗಿಂತ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಇದರ ದ್ರವ್ಯರಾಶಿ 2.5 ಪಟ್ಟು ಹೆಚ್ಚಾಗಿದ್ದು ಇದರ ವ್ಯಾಸವು ಭೂಮಿಯ 11 ಪಟ್ಟಷ್ಟಿದೆ. ಅಂದರೆ ಭೂಮಿ ಎಷ್ಟಿದೆ ಅದಕ್ಕಿಂತ 11 ಪಟ್ಟಷ್ಟಿದೆ. ಇದರ ಕಕ್ಷೆಯ ಅವಧಿ 11.86 ವರ್ಷ.